Bengaluru ಇನ ಟ್ರಾಫಿಕ್ ಕಿರಿಕಿರಿಗೆ ಬ್ರೇಕ್ ಹಾಕೋಕೆ ಅಂತಾನೆ ಸರ್ಕಾರ NammaMetro ಸಂಚಾರ ಆರಂಭಿಸಿದೆ. ಮೆಟ್ರೋ ಫೇಸ್-1 ಉದ್ಘಾಟನೆ ಬಳಿಕ ಸಾಕಷ್ಟು ಮಂದಿ ಟ್ರಾಫಿಕ್ನಿಂದ ಮುಕ್ತಿ ಸಿಕ್ತು ಅಂತ ನಿಟ್ಟುಸಿರು ಬಿಟ್ಟಿದ್ರು. ಆದರೆ ಇದೀಗ NammaMetro ಫೇಸ್-2 ಕಾಮಗಾರಿ ಆರಂಭಕ್ಕೂ ಮುನ್ನವೇ ಗೊಂದಲದ ಗೂಡಾಗಿದೆ.
ಮೆಟ್ರೋ ಫೇಸ್-2 ಕಾಮಗಾರಿ ಆರಂಭಕ್ಕೂ ಮುನ್ನವೇ ಗೊಂದಲ. ಮೆಟ್ರೋ ನಿಲ್ದಾಣದ ಸ್ಥಳಾಂತರಕ್ಕೆ ಸಾರ್ವಜನಿಕರಿಂದ ವಿರೋಧ. ದಂಡು ರೈಲ್ವೆ ನಿಲ್ದಾಣದ ಎದುರೇ ಮೆಟ್ರೋ ನಿಲ್ದಾಣ ನಿರ್ಮಿಸುವಂತೆ ಪಟ್ಟು. ಎಸ್, ಟ್ರಾಫಿಕ್ ಕಿರಿಕಿರಿಯಿಂದ ಮುಕ್ತಿ ಸಿಗಲೆಂದು ಸರ್ಕಾರ ಮೆಟ್ರೋ ಸಂಚಾರವನ್ನ ಆರಂಭಿಸಿದೆ. NammaMetro ಫೇಸ್-1 ಸಂಚಾರ ಆರಂಭವಾದ ಬಳಿಕ ಪ್ರತಿದಿನ 3 ಲಕ್ಷ ಜನ ಮೆಟ್ರೋದಲ್ಲಿ ಸಂಚರಿಸುತ್ತಿದ್ದಾರೆ. ಆದರೆ ಇದೀಗ ಮೆಟ್ರೋ ಫೇಸ್-2 ಕಾಮಗಾರಿಗೆ ಆರಂಭದಲ್ಲಿಯೇ ಹಲವು ವಿಘ್ನ ಎದುರಾಗಿವೆ. ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣದ ಎದುರಿಗೆ ನಿರ್ಮಿಸಬೇಕಾಗಿದ್ದ ಮೆಟ್ರೋ ನಿಲ್ದಾಣವನ್ನು ಶಿಫ್ಟ್ ಮಾಡ್ತಿರುವುದು ಸಾರ್ವಜನಿಕರಲ್ಲಿ ಗೊಂದಲವನ್ನುಂಟು ಮಾಡಿದೆ. ಮೊದಲು ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣದ ಎದುರಿಗೆ ಮೆಟ್ರೋ ನಿಲ್ದಾಣ ಬರೋದಾಗಿ ಬಿಎಂಆರ್ಸಿಎಲ್ ಮ್ಯಾಪ್ನಲ್ಲಿ ಗುರುತಿಸಿತ್ತು. ಆದರೆ ರೈಲ್ವೆ ಇಲಾಖೆಯವರು ಹಣ ಕೇಳ್ತಿದ್ದಾರೆ ಅಂತ ಹೇಳಿ ಬಿಎಂಆರ್ಸಿಎಲ್ ಮೆಟ್ರೋ ನಿಲ್ದಾಣವನ್ನ ಏಕಾಏಕಿ ಬಂಬೂ ಬಜಾರ್ಗೆ ಶಿಫ್ಟ್ ಮಾಡಿದೆ. ಹೀಗಾಗಿ ರೈಲ್ವೆ ನಿಲ್ದಾಣಕ್ಕೂ ಮೆಟ್ರೋ ನಿಲ್ದಾಣಕ್ಕೂ 1 ಕಿಲೋಮೀಟರ್ ದೂರ ಆಗುತ್ತೆ. ಇದರಿಂದ ಮುಂದೆ ಓಡಾಡಲು ಕಷ್ಟ ಆಗುತ್ತೆ ಅಂತ ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ.
ಮಿನಿಮಮ್ ಡಿಸ್ಟೆನ್ಸ್ ಬಂದ್ಬಿಟ್ಟು 1.5 ಕಿಲೋಮೀಟರ್ ಇದೆ, ವಾಪಸ್ ಬರಲಿಕ್ಕೆ 1.8 ಕಿಲೋಮೀಟರ್ಸ್ ಇದೆ. ಈಗ 250 ಮೀಟರ್ಸ್ ಅಂತಾರೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ 250 ಮೀಟರ್ಸ್ ಹೊಸ ಜಾಗದಿಂದ ಕ್ಯಾಂಟೋನ್ಮೆಂಟ್ ಸ್ಟೇಷನ್ ನಿಯರೆಸ್ಟ್ ಕಾಂಪೌಂಡ್ವರೆಗೂ. ಸೊ that distance ಅದು ರಿಮೇನ್ಸ್ ಆಸ್ ಓವರ್ 1 ಕಿಲೋಮೀಟರ್ ಇರುತ್ತೆ. ಇದು 250 ಮೀಟರ್ ಹೇಳಿ ಹೇಳಿ ಅವರು ನಮ್ಮ 1 ಕೋಟಿ ಜನನ್ನ ಅವರು ಸುಳ್ಳು ಹೇಳಿಬಿಟ್ಟು ತಪ್ಪು ಕೆಲಸ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಅಂದಹಾಗೆ ಕಳೆದ ಬಾರಿಯೂ ಕೇಂದ್ರ ಬಜೆಟ್ನಲ್ಲಿ ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣವನ್ನ ಪಾರಂಪರಿಕ ನಿಲ್ದಾಣವಾಗಿಸಲು ಅನುದಾನ ಬಿಡುಗಡೆಯಾಗಿದೆ. ರೈಲ್ವೆ ನಿಲ್ದಾಣವನ್ನ ಉನ್ನತ ದರ್ಜೆಗೇರಿಸುವ ಹಿನ್ನೆಲೆಯಲ್ಲಿ ಅಲ್ಲಿರೋ ಜಾಗವನ್ನ ಖಾಸಗಿ ಕಂಪನಿಗೆ ನೀಡಲಾಗ್ತಿದೆ. ಹೀಗಾಗಿ ಮೆಟ್ರೋ ನಿಲ್ದಾಣವನ್ನ ಬೇರೆಡೆಗೆ ಶಿಫ್ಟ್ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಈ ಬಗ್ಗೆ ನೈಋತ್ಯ ರೈಲ್ವೆ ಇಲಾಖೆ ಪತ್ರಿಕಾ ಪ್ರಕಟಣೆ ನೀಡಿ ಯಾವ ಸಮಸ್ಯೆಯೂ ಇಲ್ಲ, ಮಾತುಕತೆ ನಡೆದ ಬಳಿಕ ಕಾಮಗಾರಿ ಆರಂಭವಾಗುತ್ತೆ ಎಂದು ಸ್ಪಷ್ಟಪಡಿಸಿದ್ದಾರೆ.
ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣದ ಬಳಿ ಮೆಟ್ರೋ ನಿಲ್ದಾಣ ನಿರ್ಮಾಣ ಮಾಡುವ ಬಗ್ಗೆ ಸಾರ್ವಜನಿಕರಲ್ಲಿ ಭಾರೀ ಗೊಂದಲ ಉಂಟಾಗಿದೆ. ಸದ್ಯಕ್ಕೆ ಬಿಎಂಆರ್ಸಿಎಲ್ ಡಿಪಿಆರ್ ಅನ್ನು ಈಗಾಗಲೇ ನೀಡಿದ್ದು, NammaMetro ಕೆಲಸಕ್ಕೆ ತೊಂದರೆಯಾಗಿಲ್ಲ. ಸದ್ಯಕ್ಕೆ ಬಿಎಂಆರ್ಸಿಎಲ್ ಮತ್ತು ರೈಲ್ವೆ ಇಲಾಖೆ ಜಂಟಿಯಾಗಿ ಸರ್ವೆ ನಡೆಸುತ್ತಿದೆ. ಮತ್ತೊಂದು ಬಾರಿ ಕಾರ್ಯಸಾಧ್ಯತೆ ಅಧ್ಯಯನ ಮಾಡಿದ ಬಳಿಕವಷ್ಟೇ ಅಂತಿಮವಾಗಿ ಜನರಿಗೆ ಅನುಕೂಲವಾಗುವಲ್ಲಿ ಜಾಗವನ್ನು ನೀಡಲಾಗುತ್ತೆ.
ಸದ್ಯ ಫೇಸ್-2 ಮೆಟ್ರೋ ಕಾಮಗಾರಿಗೆ ಒಂದಿಲ್ಲೊಂದು ವಿಘ್ನಗಳು ಎದುರಾಗ್ತಾನೇ ಇದೆ. ಕಾಮಗಾರಿ ಆರಂಭಕ್ಕೂ ಮುನ್ನವೇ ಗೊಂದಲ ಬಗೆಹರಿಸಿದರೆ ಕಾಮಗಾರಿಗೆ ಚಾಲನೆ ಸಿಗಲಿದೆ. ಒಟ್ಟಾರೆ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಾಮಗಾರಿ ನಡೆದರೆ ಮಾತ್ರ ಸರ್ಕಾರದ ಉದ್ದೇಶ ಈಡೇರುತ್ತೆ. ನಬಿಲಾ, TV9, Bengaluru.